ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ರಾಜ್ಯದಲ್ಲಿ ವರುಣನ ಅಬ್ಬರ ಮುಂದುವರಿತಾ ಇದೆ. ನದಿಗಳೆಲ್ಲ ಉಕ್ಕಿ ಹರಿತಾ ಇದ್ದು ಜಲಾಶಯಗಳಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಇದೇ ವೇಳೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೀಳ್ತಾ ಇರುವ ಭಾರಿ ಮಳೆಯಿಂದಾಗಿ ಗಂಗಾವಳಿ ನದಿ ತುಂಬಿ ಹರಿತಾ ಇದೆ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿದು 7 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅತ್ತ ಮಧ್ಯಪ್ರದೇಶದಲ್ಲಿ ಭೋಜಶಾಲಾ ಅಥವಾ ಕಮಲ ಮೌಲಾನಾ ಮಸೀದಿ ಮತ್ತೆ ಸುದ್ದಿಯಲ್ಲಿದೆ. ಈ ಸ್ಮಾರಕದ ಕುರಿತು ಭಾರತೀಯ ಪುರಾತತ್ವ ಇಲಾಖೆ ಸಮೀಕ್ಷೆಯನ್ನು ನಡೆಸಿ ಇದೀಗ ವರದಿಯನ್ನ ಮಧ್ಯಪ್ರದೇಶ ಹೈಕೋರ್ಟ್ಗೆ ಸಲ್ಲಿಸಿದೆ. ಹಾಗೆಯೇ ಉತ್ತರ ಪ್ರದೇಶದಲ್ಲೊಂದು ವಿಚಿತ್ರ ಘಟನೆ ನಡೆದಿದ್ದು, ಕಳೆದ 40 ದಿನಗಳಲ್ಲಿ ಯುವಕನಿಗೆ 7 ಬಾರಿ ಹಾವು ಕಚ್ಚಿರುವ ವಿಚಿತ್ರ ಘಟನೆ ವರದಿಯಾಗಿದೆ. ಹಾಗಾದ್ರೆ ಆ ಯುವಕನಿಗೆ ಹಾವು 7 ಬಾರಿ ಕಚ್ಚಿರೋದು ಯಾಕೆ? ಇಲ್ಲಿ ಒಂದೇ ಹಾವು ಅವನನ್ನ ಹಿಂಬಾಲಿಸಿ ಕಚ್ಚುತ್ತಾ ಇದೆಯಾ? ಮಧ್ಯಪ್ರದೇಶದ ವಿಷಯದಲ್ಲಿ ASI ಕೊಟ್ಟಿರುವ ವರದಿಯಲ್ಲಿ ಏನಿದೆ? ರಾಜ್ಯದಲ್ಲಿನ ಮುಂಗಾರಿನ ಆರ್ಭಟ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಅದು ಹಿಂದೂಗಳ ದೇವಾಲಯನ ಮುಸ್ಲಿಮರ ಮಸೀದಿನ? ಇದು ಬಹಳಷ್ಟು ದಿನಗಳಿಂದ ಚರ್ಚೆಯಲ್ಲಿರುವಂತಹ ವಿಷಯ. ಮಧ್ಯಪ್ರದೇಶದ ಧಾರ್ನಲ್ಲಿರುವ ವಿವಾದಿತ ಭೋಜಶಾಲಾ ಅಥವಾ ಕಮಲ್ ಮೌಲಾನಾ ಮಸೀದಿ ಈಗ ಮತ್ತೆ ಸುದ್ದಿಗೆ ಬಂದಿದೆ. ಈ ಭೋಜಶಾಲಾ ಈ ಹಿಂದೆ ಸರಸ್ವತಿ ಮಂದಿರವಾಗಿತ್ತು ಅಂತ ಹಿಂದೂಗಳು ನಂಬಿದ್ರೆ, ಇದು ಪ್ರಾರ್ಥನಾ ಮಂದಿರವಾಗಿತ್ತು ಅಂತ ಮುಸ್ಲಿಮರು ತಮ್ಮ ವಾದವನ್ನ ಮುಂದಿಡ್ತಾರೆ. ಹೀಗಾಗಿನೇ ನ್ಯಾಯಾಲಯ ಈ ಸ್ಮಾರಕದ ಬಗ್ಗೆ ಒಂದು ವರದಿಯನ್ನು ಕೊಡುವಂತೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ india ಗೆ ಸೂಚನೆಯನ್ನು ಕೊಟ್ಟಿತ್ತು. ಹೀಗಾಗಿ ಈ ಸ್ಮಾರಕದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಿದ ಭಾರತೀಯ ಪುರಾತತ್ವ ಇಲಾಖೆ ಈಗ ಈ ಕುರಿತಾದ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದೆ. ಸುಮಾರು 2000 ಪುಟಗಳ ವರದಿಯಲ್ಲಿ ಈ ಪ್ರದೇಶದಲ್ಲಿ ಮಸೀದಿ ನಿರ್ಮಾಣಕ್ಕೂ ಮುನ್ನ ದೇವಾಲಯ ಇತ್ತು ಅನ್ನೋದಕ್ಕೆ ನೂರಾರು ಸಾಕ್ಷಿಗಳನ್ನ ಉಲ್ಲೇಖ ಮಾಡಲಾಗಿದೆ. ಮಸೀದಿಯ ಸ್ಥಳದಲ್ಲಿ ಕೆಲ ಅವಶೇಷಗಳು ಪತ್ತೆಯಾಗಿದ್ದು, ಇದು ಇಲ್ಲಿ ದೇವಾಲಯ ಇತ್ತು ಅನ್ನೋದನ್ನ ಸೂಚಿಸ್ತಾ ಇದೆ ಅಂತ ASI ವರದಿಯಲ್ಲಿ ತಿಳಿಸಲಾಗಿದೆ. ಈ ಭೋಜಶಾಲಾ ವ್ಯಾಪ್ತಿಯಲ್ಲಿ ಗಣೇಶ, ಬ್ರಹ್ಮ, ಭೈರವ, ನರಸಿಂಹ, ವಿಷ್ಣು ಸೇರಿದ ಹಾಗೆ 94 ಶಿಲ್ಪಗಳು ಪತ್ತೆಯಾಗಿವೆ. ಅಲ್ಲದೆ ಮಸೀದಿಯ ಆವರಣದಲ್ಲಿ ದೇವಾಲಯದ ಶಾಸನಗಳು ಕೂಡ ಪತ್ತೆಯಾಗಿವೆ. ಹೀಗಾಗಿ ಹಿಂದೂಗಳಿಗೆ ಮಾತ್ರ ಇಲ್ಲಿ ಪೂಜೆಗೆ ಅವಕಾಶವನ್ನ ಕಲ್ಪಿಸಬೇಕು ಅಂತ ಈ ವರದಿಗಳನ್ನು ಉಲ್ಲೇಖಿಸಿ ವಕೀಲರಾದ ಹರಿಶಂಕರ್ ಜೈನ್ ನ್ಯಾಯಾಲಯಕ್ಕೆ ಮನವಿಯನ್ನ ಮಾಡಿದ್ದಾರೆ. ಅಂದಾಗೆ ಕಳೆದ 21 ವರ್ಷದಿಂದ ಈ ಆವರಣದಲ್ಲಿ ಹಿಂದೂಗಳಿಗೂ ಪೂಜಿಸೋದಕ್ಕೆ ಅವಕಾಶವನ್ನ ನೀಡಲಾಗ್ತಾ ಇದೆ. ಹಾಗೇನೆ ಮುಸ್ಲಿಮರಿಗೂ ಕೂಡ ಇಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದೆ. ಆದರೆ ಇಲ್ಲಿ ಈ ದೇವಾಲಯದ ವಿವಾದವನ್ನ ಇತ್ಯರ್ಥಪಡಿಸಿ ಅಂತ ಹಿಂದೂಗಳು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಅರ್ಜಿಯ ವಿಚಾರಣೆಯನ್ನ ನಡೆಸಿದ ಹೈಕೋರ್ಟ್ ಪೀಠ ಸ್ಮಾರಕದ ವೈಜ್ಞಾನಿಕ ಸಮೀಕ್ಷೆಯನ್ನ ನಡೆಸುವಂತೆ ಕಳೆದ ಮಾರ್ಚ್ 11ನೇ ತಾರೀಕು ASIಗೆ ಆದೇಶವನ್ನು ಕೊಟ್ಟಿತ್ತು. ಈಗ ಆ ಆದೇಶದಂತೆ ASI ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದೆ. ಆ ವರದಿಯಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಉಲ್ಲೇಖ ಮಾಡಿ ವಕೀಲ ಹರಿಶಂಕರ್ ಜೈನ್ ಇದು ಹಿಂದೂ ದೇವಾಲಯ ಅಂತ ಹೇಳ್ತಾ ಇದ್ದಾರೆ.
ಇನ್ನು ಮತ್ತೊಂದು ಕಡೆ ಉತ್ತರ ಪ್ರದೇಶದಲ್ಲಿ ವಿಚಿತ್ರ ಘಟನೆಯೊಂದು ವರದಿಯಾಗಿದೆ. ಅಲ್ಲಿನ ಫತೇಹ್ಪುರದಲ್ಲಿ 24 ವರ್ಷದ ವಿಕಾಸ್ ದುಬೆ ಅನ್ನೋ ಯುವಕನಿಗೆ 40 ದಿನಗಳಲ್ಲಿ ಬರೋಬ್ಬರಿ 7 ಬಾರಿ ಹಾವು ಕಚ್ಚಿದೆ. ಈ ವಿಷಯ ಅಲ್ಲಿನ ಜನರನ್ನ ಬೆಚ್ಚಿ ಬೀಳಿಸಿದ್ದು, ವಿಕಾಸ್ಗೆ ಕಚ್ಚುತ್ತಿರೋ ಹಾವು ಒಂದೇನಾ ಅಥವಾ ಬೇರೆ ಬೇರೆ ಹಾವುಗಳು ಕಚ್ಚಿದ್ದಾವ ಅನ್ನೋದ್ರ ಬಗ್ಗೆ ಅಲ್ಲಿನ ಜನ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದಾರೆ. ಅಲ್ಲದೆ ಈ ವಿಕಾಸ್ ದುಬೆಗೆ 7 ಬಾರಿ ಹಾವು ಕಚ್ಚಿದ್ರು ಕೂಡ ಅವನು ಪ್ರಾಣಾಪಾಯದಿಂದ ಪಾರಾಗಿರೋದು ಜನರನ್ನ ಅಚ್ಚರಿಗೆ ಒಳಪಡಿಸಿದೆ. ಹಾಗೇನೆ ಅಲ್ಲಿನ ಜಿಲ್ಲಾಡಳಿತ ಕೂಡ ಈ ಬಗ್ಗೆ ಒಂದಷ್ಟು ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದೆ. ಗೆಳೆಯರೆ, ಹಾವಿನ ದ್ವೇಷ 12 ವರ್ಷ ಅಂತ ಜನಸಾಮಾನ್ಯರು ಮಾತಾಡ್ತಾರೆ. ಅದು ಸುಳ್ಳ ಅಥವಾ ನಿಜಾನ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ವಿಕಾಸ್ ಪ್ರಕರಣ ನೋಡಿದ್ರೆ ಆತನನ್ನ ಹಾವು ಬೆನ್ನತ್ತಿರೋದು ಸ್ಪಷ್ಟ ಆಗ್ತಾ ಇದೆ. ಅದರಲ್ಲೂ ಹೆಚ್ಚಿನ ಬಾರಿ ಶನಿವಾರ ಅಥವಾ ಭಾನುವಾರದಂದೇ ಹಾವು ಕಚ್ಚಿರೋದು ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮಾತಾಡಿರೋ ವಿಕಾಸ್, ತನಗೆ ಮೊದಲ ಬಾರಿಗೆ ಜೂನ್ 2ರಂದು ಹಾವು ಕಚ್ಚಿತ್ತು. ಅದಾದ ನಂತರ ನಿರಂತರವಾಗಿ ಒಂದೇ ಹಾವು ಪದೇ ಪದೇ ಕಚ್ಚುತ್ತಾ ಇದೆ. ಹಾಗೆ ಕನಸಿನಲ್ಲಿಯೂ ಕೂಡ ಹಾವು ಬಂದು ಮಾತಾಡ್ತಿದ್ದು, 9ನೇ ಬಾರಿ ಕಡಿತ ಆದ ನಂತರ ನಿನ್ನ ಸಾವು ಉಂಟಾಗುತ್ತೆ ಅಂತ ಅದು ಹೇಳ್ತು ಅನ್ನೋ ಮಾತನ್ನ ವಿಕಾಸ್ ಹೇಳ್ತಾ ಇದ್ದಾನೆ. ವಿಚಿತ್ರ ಅಂದ್ರೆ ವಿಕಾಸ್ ದುಬೆ ತನ್ನ ಮನೆಯಲ್ಲಿದ್ದಾಗಲೇ 4 ಬಾರಿ ಹಾವಿನ ಕಡಿತಕ್ಕೆ ಒಳಗಾಗಿದ್ದ. ಹೀಗಾಗಿ ಅವನ ಪೋಷಕರು ಭಯಭೀತರಾಗಿ ಅವನನ್ನ ಹಾವಿನಿಂದ ರಕ್ಷಿಸೋದಕ್ಕೆ ಅವನ ಚಿಕ್ಕಮ್ಮನ ಮನೆಗೆ ಕಳುಹಿಸಿದ್ರು. ಆದ್ರೆ ಅಲ್ಲೂ ಕೂಡ ಅವನಿಗೆ ಹಾವು ಕಚ್ಚಿದೆ. ಪ್ರತಿ ಬಾರಿ ಅವನಿಗೆ ಹಾವು ಕಚ್ಚಿದಾಗ್ಲೂ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ಹೀಗಾಗಿ 7 ಬಾರಿಯೂ ಕೂಡ ವಿಕಾಸ್ ಹಾವಿನ ಕಡಿತದಿಂದ ಚೇತರಿಸಿಕೊಂಡು ಮನೆಗೆ ವಾಪಸ್ಸಾಗಿದ್ದಾನೆ. ಹೀಗಾಗಿನೇ ಈ ಪ್ರಕರಣವನ್ನು ತನಿಖೆ ಮಾಡೋದಕ್ಕೆ ಜಿಲ್ಲಾಡಳಿತ ಮುಂದಾಗ್ತಾ ಇದೆ. ವೈದ್ಯಕೀಯ ತಜ್ಞರನ್ನ ಒಳಗೊಂಡ ಸಮಿತಿಯನ್ನ ಫತೇಹ್ಪುರ್ ಆಡಳಿತ ಇಲ್ಲಿಗೆ ನೇಮಕ ಕೂಡ ಮಾಡಿದೆ. ಡಾಕ್ಟರ್ ರಾಜೀವ್ ನಯನ್ ಗಿರಿ ಅವರ ನೇತೃತ್ವದಲ್ಲಿ 3 ಅಧಿಕಾರಿಗಳ ತಂಡ ಈ ವಿಕಾಸ್ನನ್ನ ಸಂಪೂರ್ಣವಾಗಿ ಪರೀಕ್ಷೆ ಮಾಡಲಿದೆ. ಹಾಗೆ ಆತನಿಗೆ ಚಿಕಿತ್ಸೆಯನ್ನು ಕೊಟ್ಟಿರುವ ಆಸ್ಪತ್ರೆ ಮತ್ತು ವೈದ್ಯರನ್ನು ಕೂಡ ವಿಚಾರಣೆ ಮಾಡಲಿರುವ ತಂಡ ಅವನಿಗೆ ನಿಜವಾಗಿಯೂ ಹಾವು ಕಚ್ಚಿದ್ಯಾ ಅಥವಾ ಇಲ್ಲವಾ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡಿ ವರದಿಯನ್ನ ಸಲ್ಲಿಸಲಿದೆ. ಇನ್ನು ರಾಜ್ಯದ ವಿಷಯಕ್ಕೆ ಬರೋದಾದ್ರೆ karnataka ದಲ್ಲಿ ವರುಣನ ಅಬ್ಬರ ಮುಂದುವರಿತಾ ಇದೆ. ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ತೀವ್ರತೆ ಹೆಚ್ಚಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಬಳಿ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಈ ಗುಡ್ಡ ಕುಸಿತದ ಕಾರಣದಿಂದಾಗಿ 7 ಮಂದಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಅಲ್ಲದೆ ಮಣ್ಣಿನಡಿ ಒಂದೇ ಕುಟುಂಬದ 5 ಸೇರಿದ ಹಾಗೆ 15ಕ್ಕೂ ಹೆಚ್ಚು ಮಂದಿ ಸಿಲುಕಿರುವ ಶಂಕೆ ಕೂಡ ವ್ಯಕ್ತ ಆಗಿದೆ. ಸದ್ಯಕ್ಕೆ ಜಿಲ್ಲಾಡಳಿತ ರಸ್ತೆ ಮೇಲೆ ಬಿದ್ದಿರುವ ಮಣ್ಣನ್ನ ತೆರವುಗೊಳಿಸಿ ಮೃತದೇಹಗಳನ್ನ ಹೊರತೆಗೆಯುವ ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಈ ಘಟನೆಯಲ್ಲೇ ಒಂದು ಗ್ಯಾಸ್ ಟ್ಯಾಂಕರ್, ಒಂದು ಲಾರಿ ಹಾಗೂ ಒಂದು ಕಾರು ಗಂಗಾವಳಿ ನದಿಗೆ ಬಿದ್ದಿವೆ. ಈ ಸಂದರ್ಭದಲ್ಲಿ ಗ್ಯಾಸ್ ಟ್ಯಾಂಕರ್ನಲ್ಲಿನ ಕ್ಲೀನರ್ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋಗಿರುವ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ.
ಗೆಳೆಯರೆ, ಈ ಶಿರೂರಿನ ಬಳಿ ರಸ್ತೆ ನಿರ್ಮಾಣಕ್ಕಾಗಿ ಗುಡ್ಡವನ್ನು ಕಡಿಯಲಾಗಿತ್ತು. ಈಗ ಬೀಳ್ತಾ ಇರುವಂತಹ ಭಾರಿ ಮಳೆಯ ಹಿನ್ನೆಲೆಯಲ್ಲಿ ಗುಡ್ಡ ಕುಸಿತು ಈ ಅನಾಹುತ ಸಂಭವಿಸಿದೆ. ಅಲ್ಲದೆ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲಾ ನದಿಗಳು ತುಂಬಿ ಹರಿತಾ ಇದ್ದು, ಗಂಗಾವಳಿ ನದಿ ರಾಷ್ಟ್ರೀಯ ಹೆದ್ದಾರಿ 66ರ ಮೇಲೆ ಹರಿದು ಹೋಗ್ತಾ ಇದೆ. ಹೀಗಾಗಿ ಈ ಹೆದ್ದಾರಿಯಲ್ಲಿ ಸಂಚರಿಸುವ ವಾಹನಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಕುಮಾರಧಾರ ಹಾಗೂ ನೇತ್ರಾವತಿ ನದಿಯ ಅಬ್ಬರ ಹೆಚ್ಚಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ಬಳಿಯ ಸ್ನಾನಘಟ್ಟ ಸಂಪೂರ್ಣವಾಗಿ ಜಲಾವೃತವಾಗಿದ್ದು, ಅಲ್ಲಿ ಯಾರೂ ಕೂಡ ನದಿಗೆ ಇಳಿಯದ ಹಾಗೆ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಬೀಳ್ತಾ ಇರುವ ಭಾರಿ ಮಳೆಯ ಕಾರಣದಿಂದ ಅಲ್ಲಿನ ಜಲಪಾತಗಳಲ್ಲಿ ಹಾಗೂ ನದಿಗಳಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಚಂದ್ರದ್ರೋಣ ಪರ್ವತ ಶ್ರೇಣಿಯಲ್ಲಿ ಬೀಳ್ತಾ ಇರುವ ಮಳೆ ಭದ್ರಾ, ತುಂಗಾ, ಹೇಮಾವತಿ ಹಾಗೂ ನೇತ್ರಾವತಿ ನದಿಗಳಲ್ಲಿ ನೀರನ್ನ ಹೆಚ್ಚು ಮಾಡ್ತಾ ಇದೆ. ತುಂಗಾ ನದಿ ಶೃಂಗೇರಿಯಲ್ಲಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದ್ದು, ದೇವಾಲಯದ ಸುತ್ತಲೂ ನೀರು ಆವರಿಸಿಕೊಂಡಿದೆ. ಇನ್ನು ಭದ್ರಾ ಜಲಾಶಯಕ್ಕೆ ಕೂಡ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದ್ದು, 15,000 ಕ್ಯೂಸೆಕ್ಗೂ ಅಧಿಕ ನೀರು ಜಲಾಶಯದ ಒಡಲನ್ನು ಸೇರ್ತಾ ಇದೆ. ಇನ್ನು ಶಿವಮೊಗ್ಗದಲ್ಲಿ ಕೂಡ ಅತಿ ಹೆಚ್ಚು ಮಳೆ ಆಗ್ತಾ ಇರುವ ಕಾರಣದಿಂದ ತುಂಗಾ ನದಿಯಲ್ಲಿ ನೀರಿನ ಪ್ರಮಾಣ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಗಾಜನೂರು ಡ್ಯಾಂನಿಂದ ಈಗಾಗಲೇ ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನು ತೆಗೆದು 33,000 ಕ್ಯೂಸೆಕ್ಗೂ ಅಧಿಕ ಪ್ರಮಾಣದ ನೀರನ್ನ ನದಿಗೆ ಬಿಡಲಾಗ್ತಾ ಇದೆ. ಈ ಕಾರಣದಿಂದ ತುಂಗಭದ್ರಾ ಜಲಾಶಯಕ್ಕೂ ಕೂಡ ಅತಿ ಹೆಚ್ಚು ಪ್ರಮಾಣದಲ್ಲಿ ನೀರು ಹರಿದು ಹೋಗ್ತಾ ಇದೆ. ಇನ್ನು ಕೇರಳದ ವಯನಾಡಿನಲ್ಲಿ ಬೀಳ್ತಾ ಇರುವ ಭಾರಿ ಮಳೆಗೆ ಕಬಿನಿ ಜಲಾಶಯಕ್ಕೆ, ಹೀಗಾಗಿ ಕಬಿನಿ ಜಲಾಶಯದಿಂದ 25,000 ಕ್ಯೂಸೆಕ್ ನೀರನ್ನ ಹೊರಗೆ ಬಿಡಲಾಗ್ತಾ ಇದೆ. ಇದರಿಂದ ನಂಜನಗೂಡಿನಲ್ಲಿ ಕಪಿಲಾ ನದಿ ಮೈದುಂಬಿ ಹರಿತಾ ಇದ್ದಾಳೆ. ನದಿಯ ಮಧ್ಯದಲ್ಲಿರುವ ಮಂಟಪ ಸಂಪೂರ್ಣವಾಗಿ ಜಲಾವೃತವಾಗಿದ್ದು, ಯಾರೂ ಕೂಡ ಸ್ನಾನಘಟ್ಟದ ಬಳಿ ನೀರಿಗೆ ಇಳಿಯದಂತೆ ಎಚ್ಚರಿಕೆಯನ್ನು ವಹಿಸಲಾಗಿದೆ. ಅಲ್ಲದೆ ಕಬಿನಿ ಜಲಾಶಯದ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಾ ಇರೋ ಕಾರಣದಿಂದ ಅಲ್ಲಿನ ಹೊರಹರಿವನ್ನ 50,000 ಕ್ಯೂಸೆಕ್ಗೆ ಏರಿಸುವ ಸಾಧ್ಯತೆ ಇದ್ದು, ನದಿ ಪಾತ್ರದಲ್ಲಿನ ಜನ ಎಚ್ಚರದಿಂದ ಇರುವಂತೆ ತಿಳಿಸಲಾಗಿದೆ. ಇನ್ನು ಕೊಡಗು ಜಿಲ್ಲೆಯಲ್ಲಿ ಬೀಳ್ತಾ ಇರುವ ಮಳೆಯ ಕಾರಣದಿಂದ ಹಾರಂಗಿ ಜಲಾಶಯಕ್ಕೆ ಭಾರಿ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಹೀಗಾಗಿ ಜಲಾಶಯದ ಭದ್ರತೆಯ ದೃಷ್ಟಿಯಿಂದ ಈಗಾಗಲೇ 20,000 ಕ್ಯೂಸೆಕ್ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಇನ್ನು ಕೆಆರ್ಎಸ್ ಜಲಾಶಯಕ್ಕೂ ಕೂಡ 19,000 ಕ್ಯೂಸೆಕ್ನಷ್ಟು ನೀರು ಹರಿದು ಬರ್ತಾ ಇದ್ದು, ಈ ಪ್ರಮಾಣ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಸದ್ಯಕ್ಕೆ ಕಬಿನಿ, ಹಾರಂಗಿ, ಕೆಆರ್ಎಸ್ ಹಾಗೂ ಹೇಮಾವತಿ ಜಲಾಶಯಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇರೋದು ತಮಿಳುನಾಡು ಮತ್ತು karnataka ದ ನಡುವಿನ ಜಲವಿವಾದಕ್ಕೆ ಅಲ್ಪ ವಿರಾಮವನ್ನು ಹಾಕಿದೆ. ಹಾಗೆ ಮಹಾರಾಷ್ಟ್ರ ಹಾಗೂ ಬೆಳಗಾವಿಯಲ್ಲಿ ಬೀಳ್ತಾ ಇರುವ ಭಾರಿ ಪ್ರಮಾಣದ ಮಳೆಯ ಕಾರಣದಿಂದ ಕೃಷ್ಣ, ವೇದಗಂಗಾ, ದೂದ್ಗಂಗಾ ನದಿಗಳಲ್ಲಿ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದ್ದು, ಆಲಮಟ್ಟಿ ಜಲಾಶಯಕ್ಕೆ 25,000 ಕ್ಯೂಸೆಕ್ಗೂ ಅಧಿಕ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಇದರ ಪ್ರಮಾಣ ದುಪ್ಪಟ್ಟಾದ್ರೂ ಕೂಡ ಅಚ್ಚರಿ ಪಡೋ ಹಾಗಿಲ್ಲ. ಇನ್ನು ಶಿವಮೊಗ್ಗದಲ್ಲಿ ಬೀಳ್ತಾ ಇರುವ ಮಳೆಯ ಕಾರಣದಿಂದ ಲಿಂಗನಮಕ್ಕಿ ಜಲಾಶಯಕ್ಕೆ 45,000 ಕ್ಯೂಸೆಕ್ಗೂ ಅಧಿಕ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಹಾಗೆಯೇ ಸಾಗರ ಹಾಗೂ ಕಾರ್ಗಲ್ ಸುತ್ತಮುತ್ತ ಬೀಳ್ತಾ ಇರುವ ಮಳೆಯ ಕಾರಣದಿಂದ ಜೋಗ ಜಲಪಾತ ಕಳೆಗಟ್ಟಿದೆ.
ಇದು ಗೆಳೆಯರೆ, karnataka ದಲ್ಲಿ ಬೀಳ್ತಾ ಇರುವ ಮಳೆ ಹಾಗೂ ಅದರಿಂದ ಆಗ್ತಾ ಇರುವ ಅನಾಹುತಗಳು, ಉತ್ತರ ಪ್ರದೇಶದಲ್ಲಿ 40 ದಿನಗಳ ಒಳಗೆ 7 ಬಾರಿ ಹಾವಿನ ಕಡಿತಕ್ಕೆ ಒಳಗಾದ ವ್ಯಕ್ತಿಯ ಬಗ್ಗೆ ಹಾಗೂ ಮಧ್ಯಪ್ರದೇಶದ ಭೋಜಶಾಲಾ ಬಗ್ಗೆ ಹೊರಬಿದ್ದಿರುವ ವರದಿಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.